ಹಾಯ್ ಸ್ನೇಹಿತರೆ, ನಮಸ್ಕಾರ. B C C I ಈಗ ಏನೋ ಹೊಸ ಸ್ಕೀಮ್ ಹಾಕೊಂಡಿದೆ ಅಂತ ಅನಿಸ್ತಾ ಇದೆ. ಅದು ಕೂಡ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರು ಅವರಾಗೆ ರಿಟೈರ್ಮೆಂಟ್ ಘೋಷಣೆ ಮಾಡಬೇಕು ಅಥವಾ ಅವ್ರನ್ನ ಹೊರ ಕಳ್ಸೋಕೆ ಏನ್ ಪ್ಲಾನ್ ಇದೆ ಅಂತ ಒಂದು ಬೇರೆ ರೂಟಲ್ಲಿ ಬರ್ತಿರೋ ಹಾಗೆ ಒಂದು ಡೌಟ್ ಬರ್ತಾ ಇದೆ. ನಿಮ್ಗೂ ಹಾಗೆ ಅನಿಸ್ತಾ ಇದೆಯಾ ಅಥವಾ ಇಲ್ಲ, ಆ ಥರ ಉದ್ದೇಶ ಇಲ್ಲ ಅಂದ್ರೂ ಕೂಡ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹೊಸ ಪ್ಲಾನ್ ಏನು ಅಂತಂದ್ರೆ, ಫಿಟ್ನೆಸ್ ಟೆಸ್ಟ್ ಪಾಸ್ ಆಗ್ಬೇಕು ಅಂತಂದ್ರೆ ಅದಕ್ಕೆ ಹೊಸ ಬ್ರೋಂಕೋ ಟೆಸ್ಟ್ ಅನ್ನ ತರ್ತಾ ಇದ್ದಾರೆ. ಏನಿದು ಬ್ರೋಂಕೋ ಟೆಸ್ಟ್? ಬ್ರೋಂಕೋ ಟೆಸ್ಟ್ ಅಂತಂದ್ರೆ ರಗ್ಬಿ ಆಟದಲ್ಲಿ ಬಳಸುವಂತ ಒಂದು ಫಿಟ್ನೆಸ್ ಟೆಸ್ಟ್. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ರಗ್ಬಿಯಲ್ಲಿ ಸಿಕ್ಕಾಪಟ್ಟೆ ಸ್ಟಾಮಿನಾ ಬೇಕು, ಎನರ್ಜಿ ಬೇಕು. ಸೊ ಅಲ್ಲಿ ಪಾಸ್ ಆಗ್ಬೇಕು ಅಂತಂದ್ರೆ ಬ್ರೋಂಕೋ ಟೆಸ್ಟ್ ಅನ್ನ ಪಾಸ್ ಮಾಡ್ಲೇಬೇಕು. ಅದನ್ನ ಈಗ ಇಂಡಿಯನ್ ಕ್ರಿಕೆಟ್ಗೆ ತರಬೇಕು ಅಂತ ಇವರು ಪ್ಲಾನ್ ಹಾಕೊಂಡಿದ್ದಾರೆ. ಹಾಗಾದ್ರೆ ಏನ್ ಬ್ರೋಂಕೋ ಟೆಸ್ಟ್ ಅಂತ ಸಿಂಪಲ್ ಆಗಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಕೇಳಿ. ಪಾಯಿಂಟ್ ಗಳನ್ನ ಫಿಕ್ಸ್ ಮಾಡಿರ್ತಾರೆ. ಒಂದು ಪಾಯಿಂಟ್ ಇಂದ ಮತ್ತೊಂದು ಪಾಯಿಂಟ್ಗೆ ಇಪ್ಪತ್ತು ಮೀಟರ್, ಮತ್ತೊಂದು ಪಕ್ಕದಲ್ಲೇ ಒಂದು ಪಾಯಿಂಟ್ ಇಂದ ಮತ್ತೊಂದು ಪಾಯಿಂಟ್ಗೆ ನಲವತ್ತು ಮೀಟರ್ ದೂರ ಇರುತ್ತೆ. ಅದರ ಪಕ್ಕದಲ್ಲೇ ಒಂದು ಪಾಯಿಂಟ್ ಇಂದ ಮತ್ತೊಂದು ಪಾಯಿಂಟ್ಗೆ ಅರವತ್ತು ಮೀಟರ್ ಇರುತ್ತೆ. ಸೊ ಪ್ಲೇಯರ್ ಒಬ್ರು ಬಂದು ಒಂದು ಮೀಟರ್ ಕಂಪ್ಲೀಟ್ ಮಾಡಬೇಕು. ಅಂದ್ರೆ ಫಸ್ಟ್ ಪಾಯಿಂಟ್ ಇಂದ ಇಪ್ಪತ್ತು ಮೀಟರ್ ಓಡಿ ಮತ್ತೆ ವಾಪಸ್ ಪಾಯಿಂಟ್ ಬರಬೇಕು, ಪಕ್ಕಕ್ಕೆ ಹೋಗ್ಬೇಕು. ಆ ಪಾಯಿಂಟ್ ಇಂದ ನಲವತ್ತು ಮೀಟರ್ ದೂರ ಇರುತ್ತೆ, ಅದನ್ನ ಟಚ್ ಮಾಡಿ ಮತ್ತೆ ವಾಪಸ್ ಬರಬೇಕು. ಮೂರನೇ ಪಾಯಿಂಟ್ ಇಂದ ಅರವತ್ತು ಮೀಟರ್ ದೂರದಲ್ಲಿ ಮತ್ತೊಂದು ಪಾಯಿಂಟ್ ಇರುತ್ತೆ, ಅದನ್ನ ಮುಟ್ಟಿ ವಾಪಸ್ ಓಡ್ ಬರಬೇಕು. ಅಲ್ಲಿಗೆ ಒಂದ್ ಸೆಟ್ ಕಂಪ್ಲೀಟ್ ಆಗುತ್ತೆ, ಈ ಮೂರನ್ನು ಕೂಡ ಕಂಪ್ಲೀಟ್ ಮಾಡಿದ್ರೆ. ಆದ್ರೆ ಇದನ್ನ ಐದ್ ಸಲ ಕನ್ಸಿಕ್ಯೂಟಿವ್ಲಿ, ಅಂದ್ರೆ ಒಂದಾದ್ಮೇಲೆ ಒಂದ್ಸಲ ರೆಸ್ಟ್ ಇಲ್ಲದೆ ಇದನ್ನ ಮಾಡಬೇಕು. ಇದು ಮತ್ತೊಂದು ಟ್ವಿಸ್ಟ್. ಟೋಟಲ್ ಐದ್ ಸಲ ಈ ತರ ಮಾಡಿದಾಗ ಸಾವಿರದ ಇನ್ನೂರು ಮೀಟರ್ ಕಂಪ್ಲೀಟ್ ಆಗುತ್ತೆ. ಓಕೆನಾ? ಏನ್ ಗುರು, ಸಾವಿರದ ಇನ್ನೂರು ಮೀಟರ್ ತಾನೆ, ಇದನ್ನೆಲ್ಲ ರೋಹಿತ್ ಕೊಹ್ಲಿ ಎಲ್ಲ ಆರಾಮ ಮಾಡ್ತಾರೆ ಅಂತ ನಿಮ್ಗೆ ಅನ್ಸ್ಬೋದು. ಬಟ್ ಇಲ್ಲೊಂದು ಟ್ವಿಸ್ಟ್ ಇದೆ. ಈ ಐದ್ ಸೆಟ್ ಅನ್ನ ಆರೇ ನಿಮಿಷದಲ್ಲಿ ಮುಗಿಸ್ಬೇಕು. ಬರೀ ಆರು ನಿಮಿಷ, ಸಿಕ್ಸ್ ಮಿನಿಟ್ಸ್. ಸೊ ಇದು ಈಗ ಚಾಲೆಂಜ್. ಇದು ಫಿಟ್ ಇದ್ದವ್ರು ಮಾತ್ರ ಉಳ್ಕೋತಾರೆ. ಓಕೆ, ವಿರಾಟ್ ಕೊಹ್ಲಿ ಅವರು ಅವರ ಫಿಟ್ನೆಸ್ಗೆ ಇದನ್ನೆಲ್ಲ ಮಾಡ್ಬೋದು ಅಂತ ನಾವು ಅನ್ಕೋಬಹುದು. ಆದ್ರೆ ರೋಹಿತ್ ಶರ್ಮಾ ಮಾಡ್ತಾರಾ ಅನ್ನೋದೀಗ ಒಂದಷ್ಟು ಫ್ಯಾನ್ಸ್ಗಳು ಕೇಳ್ತಿರುವಂತಹ ಪ್ರಶ್ನೆ. ಅಥವಾ ವಿರಾಟ್ ರೆಗ್ಯುಲರ್ ಕ್ರಿಕೆಟ್ ಆಡದೇ ಇರೋದ್ರಿಂದ ಫಿಟ್ನೆಸ್ ರೆಗ್ಯುಲರ್ ಆಗಿ ಮೇಂಟೈನ್ ಮಾಡ್ತಿದಾರಾ? ಇತ್ತೀಚೆಗೆ ಅವರು ಪ್ರಾಕ್ಟೀಸ್ ಮಾಡೋದು ನಾವು ನೋಡ್ತಾ ಇದೀವಿ, ಬಟ್ ಆರು ನಿಮಿಷದಲ್ಲಿ ಇದಾಗುತ್ತಾ ಅವ್ರ ಕೈಲಿ ಅಂತ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ ತಿಳಿಸಿ. ರೋಹಿತ್, ವಿರಾಟ್ ಇಬ್ರು ಕಂಪ್ಲೀಟ್ ಮಾಡ್ತಾರಾ? ಇಬ್ರಲ್ಲಿ ಯಾರು ಕಮೆಂಟ್ ಮಾಡ್ತಾರೆ? ಇಬ್ರಲ್ಲಿ ಯಾರು ಕಂಪ್ಲೀಟ್ ಮಾಡ್ಬೋದು? ನಮಸ್ಕಾರ.